ಧರ್ಮಸ್ಥಳ ಶ್ರೀ ಮಂಜುನಾಥನನ್ನು ಸ್ಮರಿಸುತ್ತಾ, ಜೊತೆಯಲ್ಲಿ ನಮ್ಮ ಕಾಸರಗೋಡಿನ ವಿಶೇಷತೆಯಲ್ಲಿ ಶ್ರೇಷ್ಠತೆ ಹೊಂದಿರತಕ್ಕಂಥ ಮಲ್ಲಿಕಾರ್ಜುನನ್ನು ಕೂಡ ಸ್ಮರಿಸಿಕೊಳ್ಳುತ್ತಾ, ಕಾರಣ ಏನು ಅಂತ ಹೇಳಿದ್ರೆ, ಆಧ್ಯಾತ್ಮಿಕವಾದ ವಿಷಯ ಚಿಂತನೆಯಲ್ಲಿ ಬೆರೆತಂತಹ ನಮಗೆ ಧರ್ಮಕ್ಕೆ ಅವನತಿ ಬರುತ್ತದೆ ಅಂತೇಳಿ ಹೇಳುವಾಗ ಅದರ ಚಿಂತನೆಗಳು ಯಾವ ರೀತಿ ಅಂತ ತಿಳಿ ತಿಳ್ಕೊಳ್ಬೇಕು ಎಂಬುವಂಥದ್ದು ನಮ್ಮ ಮನಸ್ಸಿಗೆ ಗೋಚರವಾಗುವುದಿಲ್ಲ. ಕಾರಣ, ಎಂಟುನೂರು ವರ್ಷಗಳ ಇತಿಹಾಸ ಇರತಕ್ಕಂತಹ ಯಾವ ಧರ್ಮಸ್ಥಳ ಕ್ಷೇತ್ರ ಬಂದವನಿಗೆ ಅನ್ನದಾನ, ವಿದ್ಯಾದಾನ ಎಲ್ಲ ರೀತಿಯಿಂದಲೂ ಸಹಕಾರವನ್ನು ಕೊಟ್ಟು ಇಂದಿನವರೆಗೂ ಕೂಡ ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ ಧರ್ಮಕ್ಷೇತ್ರವೆಂದೇ ಪ್ರಾಧಾನ್ಯ ಹೊಂದಿರತಕ್ಕಂತಹ ಧರ್ಮಸ್ಥಳ ಅಣ್ಣಪ್ಪನ ಯಾವ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಸಾಕ್ಷಾತ್ ಮಾತನಾಡುವ ಮಂಜುನಾಥನೇ ಎಂಬಂಥ ಹೆಸರಿಂದ ಬಿರುದಿನಿಂದ ಮೆರೆದಾಡುತ್ತಿರತಕ್ಕಂತಹ ನಮ್ಮ ಪೂಜ್ಯರಾದಂತಹ ಕಾವಂದರು ಶ್ರೀಮಾನ್ ಡಾಕ್ಟರ್ ರಾಜರ್ಷಿ ವೀರೇಂದ್ರ ಹೆಗ್ಗಡೆಯವರ ಸಮಕ್ಷಮದಲ್ಲಿ ಈಗ ನಡೆಯುತ್ತಿರತಕ್ಕಂತಹ ಆ ಕ್ಷೇತ್ರ ಧರ್ಮ ಜಾಗೃತಿ ಮಾತ್ರವಲ್ಲದೆ ಅನೇಕ ಅನೇಕ ವಿಷಯಗಳಲ್ಲಿ ಮುಂದುವರಿದು ದೇಶದಲ್ಲಿಯೇ ಪ್ರಥಮ ಸ್ಥಾನವನ್ನು ಹೊಂದಿದೆ ಎಂಬಂಥ ರೀತಿಯಲ್ಲಿ ಧರ್ಮಸ್ಥಳ ಮೆರಿತಾ ಇರತಕ್ಕಂತಹ ಸಮಯದಲ್ಲಿ ಕಿಡಿಗೇಡಿಗಳ ಸಣ್ಣ ಸಣ್ಣ ವಿಷಯಗಳ ಚಿಂತನೆಯಿಂದ ಆ ಕ್ಷೇತ್ರವನ್ನು ನಿರ್ಮೂಲನೆ ಮಾಡುವತಕ್ಕಂತಹ ಒಂದು ರೀತಿಯಲ್ಲಿ ಆಯಾವ ರೀತಿಯ ಬೇರೆ ಬೇರೆ ವಿಷಯಗಳನ್ನು ತಂದು ಹಾಕಿ ಧರ್ಮದಲ್ಲಾಗಿರ್ಬೋದು, ಹೆಣ್ಣಿನ ವಿಷಯವಾಗಿರ್ಬೋದು, ಸಾಂಪತ್ತಿಕವಾಗಿರ್ಬೋದು. ನನಗೆ ತಿಳಿದ ಹಾಗೆ ನಾನು ಧರ್ಮಸ್ಥಳಕ್ಕೆ ಹೋಗುವಂಥದ್ದು ನಮ್ಮ ತಂದೆಯರು ಹಿರಿಯರಿರುವಾಗಲೇ ನಾನು ಹೋಗ್ತಾ ಇದ್ದೇನೆ. ಐವತ್ತೈದು ವರ್ಷದಿಂದ ಆ ನಡೆಯನ್ನು ನಾನು ಕಾಣ್ತಾ ಇದ್ದೇನೆ. ಹಲವಾರು ಕಾರ್ಯಕ್ರಮಗಳ ಸಮೇತ ನಾವಲ್ಲಿ ಮಾಡಿದ್ದೇವೆ. ಇದು ತನಕದವರೆಗೆ ಅಲ್ಲಿ ಯಾವುದೇ ಒಂದು ಅಪಪ್ರಚಾರಗಳು ಅಪಪ್ರಚಾರಗಳು ಮೊದಲೇ ಬರ್ತಾ ಇತ್ತು. ಯಾಕೆಂದರೆ ಮೊದಲೇ ಒಂದು ಅವರಿಗೆಲ್ಲ ಒಂದು ಆಸೆ ಉಂಟು, ಧರ್ಮಸ್ಥಳವನ್ನು ಹೇಗಾದರೂ ಮಾಡಿ ಅದರ ನಿರ್ಮೂಲನೆ ಮಾಡಬೇಕೆಂಬಂಥದ್ದು. ಇದು ಒಂದನೇ ಇದೇನಲ್ಲ, ಸುಮಾರು ಸಲ ನೋಡಿದರು, ಅದರಲ್ಲಿ ನಡೆಯಲ್ಲ. ಆದರೆ ಈ ಸಲ ಸ್ವಲ್ಪ ಗಟ್ಟಿಯಾಗಿ, ಕಾರಣ ಅಂತ ಹೇಳಿದ್ರೆ ನಾಲ್ಕು ಶತಮಾನ ಇರುವಂತಹ ಜನಗಳು ಹತ್ತು ಶತಮಾನ ಇರುವಂತಹ ಕ್ಷೇತ್ರವನ್ನು ನಿರ್ಮೂಲನೆ ಮಾಡಲಿಕ್ಕೆ ಹೊರಟಿದರೆ ಅದು ಆ ಧರ್ಮದ ದೇವತೆಗಳು ಎಷ್ಟಕ್ಕೂ ಅದು ಬಿಡುವಂತಹ ಸಂಗತಿಗಳಲ್ಲ. ನಾನು ಆ ವಿಷಯದಲ್ಲಿ ಹೆಚ್ಚು ಪ್ರಸ್ತಾಪನೆ ಮಾಡುವಂಥದ್ದಲ್ಲ, ಯಾಕೆಂತ ಹೇಳಿದ್ರೆ ಮನಸ್ಸಿಗೆ ತುಂಬ ಬೇಸರ ಉಂಟು. ಅದರಲ್ಲೂ ವಿಶೇಷವಾಗಿ ಆ ಕಾವಂದರನ್ನು ಕಾಣುವಾಗ ಈಗ ಮನಸ್ಸಿಗೆ ಮಾನಸಿಕವಾಗಿ ನಮಗೇ ನೋವಾಗ್ತಾ ಇದೆ. ಕಾರಣ, ಅಷ್ಟು ಧರ್ಮನಿಷ್ಠೆಯಿಂದ ಪ್ರತಿಯೊಬ್ಬನ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರಿತುಕೊಂಡು ವ್ಯವಹರಿಸಿ ಮನಸ್ಸಿರತಕ್ಕಂತಹ ಎಲ್ಲ ದೋಷಗಳನ್ನು ಪರಿಹಾರ ಮಾಡುವಂತಹ ರೀತಿಯಲ್ಲಿ ಅವರಿಗೆ ಸಮಾಧಾನವನ್ನು ತಂದುಕೊಟ್ಟು ಇಷ್ಟನ್ನು ನೆರವೇರಿಸಿದಂತಹ ಮಹಾಮಹಿಮನಾಗಿರ್ತಕ್ಕಂತಹ ಚೈತನ್ಯ ಇಂದು ಉಡುಗಿ ಹೋಗ್ತಾ ಇದೆಯಲ್ಲ ಎಂಬಂಥ ವಿಷಯದಲ್ಲಿ ತುಂಬ ತುಂಬ ನೋವುಂಟು. ಅದೇನೇ ಇದ್ದರೂ ಕೂಡ ಅಲ್ಲಿ ಧರ್ಮದೇವತೆಗಳು ಸದಾ ಕಾಯ್ತಾ ಇದ್ದಾರೆ. ಅವರೇ ಹೇಳಿದ ಮಾತುಂಟು, ಒಂದೊಂದು ದಿವಸವೂ ಕೂಡ ಆ ಅಣ್ಣಪ್ಪ ದೇವರು ಅವರಿಗೆ ಬೇಕಾದಂತಹ ವಿಷಯಗಳ ಚಿಂತನೆಗಳನ್ನು ಕೊಡ್ತಾ ಇದ್ದಾರಂತೆ. ಆ ಅಣ್ಣಪ್ಪನು ಆ ಮಂಜುನಾಥನೇ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಲಿ ಅಂತ ನನ್ನ ಜೊತೆಯಲ್ಲಿರುವ ಜೊತೆಯಲ್ಲಿಯೂ ನನ್ನದು ಹಾಗೆ ಪ್ರತ್ಯೇಕ ಪ್ರಾರ್ಥನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಇಂದ ವಿರಮಿಸ್ತೇನೆ.